Agni, forever on fire.
ಸ್ಯಾಂಡಲ್ವುಡ್ನಲ್ಲಿ ಮತ್ತೆ casting couch ಸದ್ದು ಮಾಡ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿದ್ದಾರೆ ಸಿನಿಮಾ ಮಂದಿ. ಕೇರಳದ ಹೇಮಾ ಕಮಿಟಿ ಮಾದರಿಯಲ್ಲಿ ಸಮಿತಿ ರಚನೆಗೆ ಮನವಿ ಮಾಡಿದ್ದಾರೆ. casting couch ವಿಚಾರ ಮತ್ತೆ ಈಗ ಸದ್ದು ಮಾಡ್ತಾ ಇದೆ. ಕೇರಳ ಅಲ್ಲ, ಈಗ ಕರ್ನಾಟಕದಲ್ಲೂ ಕೂಡ ಒಂದು ಸಮಿತಿ ರಚನೆ ಮಾಡಬೇಕು ಅಂತ. ಕರ್ನಾಟಕದಲ್ಲೂ ಲೈಂಗಿಕ ಶೋಷಣೆಯನ್ನ ತಪ್ಪಿಸಬೇಕು, ಅವಕಾಶವನ್ನು ನೀಡುವ ನೆಪದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆಗುವಂಥ ಲೈಂಗಿಕ ಶೋಷಣೆಯನ್ನ ತಪ್ಪಿಸುವ ಕಾರಣಕ್ಕಾಗಿ ಒಂದು ಸಮಿತಿಯನ್ನು ರಚನೆ ಮಾಡಬೇಕು ಅಂತ ಹೇಳಿ ಮನವಿ ಮಾಡಿದ್ದಾರೆ. ಈಗಾಗಲೇ 153 ಜನ ಹಿರಿಯ ಕಲಾವಿದರು, ನಿರ್ಮಾಪಕರು, ನಟ ನಟಿಯರು ಅನೇಕರು ಕೂಡ ಸೈನ್ ಮಾಡಿದ್ದಾರೆ. 153 ಜನ ಸಹಿ ಮಾಡಿರುವಂಥ ಪತ್ರವನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಆ ನಿಯೋಗ ಮನವಿಯನ್ನ ಮಾಡಿಕೊಂಡಿದೆ.
ಫಿಲಂ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ
ಈಗ ಕೊಟ್ಟವ್ರೆ, ಕೊಟ್ಟಿದ್ದಾರೆ. ಅವರು ಕೇರಳದಲ್ಲಿ ಆಗಿರ್ತಕ್ಕ ಅದೇ ರೀತಿ
ಒಂಚೂರು ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ. ಫಿಲಂ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ
ಈಗ ಕೊಟ್ಟವ್ರೆ, ಕೊಟ್ಟಿದ್ದಾರೆ. ಅವರು ಕೇರಳದಲ್ಲಿ ಆಗಿರ್ತಕ್ಕ ಅದೇ ರೀತಿ
ಒಂಚೂರು ಹಿಂದೆ ಹೋಗ್ರಿ.
ಇವತ್ತಿನ ದಿನ ಒಂದು ದೊಡ್ಡ ಮಟ್ಟಕ್ಕೆ ನಿನ್ನೆ ಒಂದು ಬಹಿರಂಗ ಪತ್ರನ ಬಿಡುಗಡೆ ಮಾಡಿ ಪೆಟಿಷನ್ 153 ಜನ ಪೆಟಿಷನ್ ಮಾಡಿ ಎಲ್ಲ ಕಡೆ ಲೈಂಗಿಕ ಕಿರುಕುಳ ಅನ್ನೋದು ತಾಂಡವ ಆಡ್ತಿದೆ ನಮ್ಮ ಚಿತ್ರರಂಗದಲ್ಲಿ. ಅದನ್ನು ಹೇಗೆ ಕೇರಳದಲ್ಲಿ ಆ ಸರ್ಕಾರ ಅದನ್ನು ಅರ್ಥ ಮಾಡಿಕೊಂಡು ಒಂದು ಹೇಮಾ ಕಮಿಟಿ ರಿಪೋರ್ಟನ್ನು ರಚನೆ ಮಾಡಿ ಅದನ್ನು ರಿಲೀಸ್ ಮಾಡಿದರು. ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಅವ್ರು ನಮಗೂ ಕಾಳಜಿ ಇದೆ ಅಂತ ನಾವು ಅವ್ರು ತೋರಿಸ್ಬೇಕು. ಅವ್ರು ನಮಗೆ ಬಣ್ಣ ಬಣ್ಣದ ಭಾಷಣಗಳಾಗಿರ್ಬೋದು, ಸಂವಿಧಾನದ ಬಗ್ಗೆ, ಬಸವಣ್ಣವರು ಸಾಂಸ್ಕೃತಿಕ ನಾಯಕ, ಇದೆಲ್ಲ ಮಾಡೋದಕ್ಕಿಂತ ಹೆಚ್ಚಾಗಿ ಇದೆಲ್ಲ ಒಂದು ರೀತಿ ಸಾಂಕೇತಿಕರಣಕ್ಕಿಂತ ಹೆಚ್ಚಾಗಿ ಯೋಜನೆಗಳು, ನೀತಿಗಳು, ಕಾನೂನುಗಳು ನಾವು ನಿರೀಕ್ಷೆ ಮಾಡ್ತೀವಿ. ಅದನ್ನು ನಾವು ಹೇಳ್ತಾ ಮುಖ್ಯಮಂತ್ರಿಯವ್ರನ್ನ ಇವತ್ತು ಭೇಟಿ ಮಾಡಿದ್ದೀವಿ. ಈ ಒಂದು ಪೆಟಿಷನನ್ನು 153 ಜನ ಸೈನ್ ಮಾಡಿರೋದನ್ನು ನಾವು ಇವರು ಕೊಟ್ಟಿದ್ದೀವಿ ಮುಖ್ಯಮಂತ್ರಿಯವ್ರಿಗೆ. ಅವರು ಇಸ್ಕೊಂಡಿದ್ದಾರೆ. ಅವರು ಇನ್ನು ದೀರ್ಘವಾಗಿ ನಾನು ಮಾತಾಡ್ತೀನಿ ನಿಮ್ಮ ಜೊತೆ ಅಂತ ಹೇಳಿದ್ದಾರೆ. ಆದರೆ ಒಂದು ನನಗೇನು ಅನಿಸ್ತು ಅಂದರೆ, ಸರಿ ನಾವು ನಂಬಿಕೆ ಇಟ್ಕೊಂಡು ಇವತ್ತು ಸಮಯ ಇರಲಿಲ್ಲ, ಆದರೆ ಚಿತ್ರರಂಗದಲ್ಲಿ ಲೈಂಗಿಕ ಕಿರುಕುಳ ಇದೆಯಾ ಅಂತ ಒಂದು ರೀತಿ ಪ್ರಶ್ನೆ ಕೇಳಿದ್ರು. ನಮ್ಮ ಸಿನಿಮಾ ಮೀಟು ಮೂಮೆಂಟ್ ಆಗಿರ್ಬೋದು, ಅದು ಪ್ರಪಂಚದಲ್ಲಿ ಎಲ್ಲ ಕಡೆ ಆಗಿರ್ಬೋದು, ಮತ್ತು ಎಲ್ಲೆಲ್ಲೋ ಸಮಸ್ಯೆಗಳು ಈ ಥರದ ದೊಡ್ಡ ಮಟ್ಟಕ್ಕೆ ಆಗ್ತಿರೋದ್ರಿಂದ ಅದು ಜೀವಂತವಾಗಿದೆ. ಅದನ್ನು ಆಚೆ ಬಂದು ಹೇಳ್ಕೊಳ್ಳೋಕ್ಕೆ ಭಾಳ.